Hi, Aartha Studios ಇವತ್ತು Nyra Cut Kurtis ಬಂದಿದೆ. ಎಲ್ಲ ಅವೈಲೇಬಲ್ ಇರುವಂಥ ಸೈಜ್ XXL ಮಾತ್ರನೇ. ಕೆಲವು ಪ್ಲೇನಲ್ಲಿ ಇದೆ, ಹಾಗೆ ಕೆಲವು ಇಕ್ಕತ್ ಪ್ರಿಂಟ್ಸ್ನಲ್ಲಿ ಇದೆ. ಕಾಟನ್ದು ತುಂಬ ಚೆನ್ನಾಗಿದೆ. ಒಂದೊಂದೇ ನಿಮ್ಗಳಿಗೂ ತೋರಿಸ್ತಾ ಹೋಗ್ತೇನೆ. ಸೊ ಫಸ್ಟ್ ನಿಮಗೆ ಸೆಟ್ ತೋರಿಸ್ತಿರೋದು ಪ್ಲೇನ್ನಲ್ಲಿ ಇರುವಂಥದ್ದು. ಪ್ಲೇನ್ ಮೇಲೆ ಈ ಥರ ವರ್ಕ್ ಬರುತ್ತೆ, ಮೇಲೆ ಯೋಕ್ ಪಾರ್ಟ್ನಲ್ಲಿ ವರ್ಕ್ ಬರುತ್ತೆ. ಸೊ ಅದ್ರ ಜೊತೆ ನಿಮಗೆ ಸೈಡ್ ಸ್ಲಿಟ್ನಲ್ಲೂ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ಪ್ಲೇನಲ್ಲಿ ಇದೆ, ಸಾಫ್ಟ್ ಕಾಟನ್ ಮೆಟೀರಿಯಲ್ ಇದು. Cost 550 rupees, free shipping ಇರುತ್ತೆ. ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ನಿಮ್ಗಳಿಗೆ ಯಾವುದು ಇಷ್ಟ ಆಗುತ್ತೋ ಅದ್ರದ್ದು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಫಸ್ಟ್ ಇರುವಂಥ ಕಲರ್ ಡಾರ್ಕ್ ಗ್ರೀನ್ ಅಥವಾ ಬಾಟಲ್ ಗ್ರೀನ್ ಕಲರ್. ಅಂಡ್ ಈ ಸಲ ಬಂದಿರುವಂಥ ಸೆಟ್ ಎಲ್ಲಾನು ಡಾರ್ಕ್ ಕಲರ್ನಲ್ಲೇ ಇರುವಂಥದ್ದು. ನೆಕ್ಸ್ಟ್ ಇರೋದು ನೇವಿ ಬ್ಲೂ ಕಲರ್, ತುಂಬಾ ಚೆನ್ನಾಗಿದೆ. ಮೇಲೆ ಇದಕ್ಕೂ ಯೋಕ್ ಪಾರ್ಟ್ನಲ್ಲಿ ವರ್ಕ್ ಕೊಟ್ಟಿದ್ದಾರೆ. ಸೈಜ್ ಅವೈಲೇಬಲ್ ಇರೋದು XXL. ಹಾಗೆ ನಿಮಗೆ ಸ್ಲೀವ್ಸ್ 3/4 ಬರುತ್ತೆ. ಇದೇ ಸೇಮ್ ಕಾಂಬಿನೇಷನ್, ಸೇಮ್ ಸೆಟ್ನಲ್ಲಿ ಇರುವಂಥ next colour black, jet black ಮೇಲೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನಿಮಗೆ ಆಫೀಸ್ ವೇರ್ಗೆ ಈ ತರ ಕುರ್ತಾಸ್ ತುಂಬಾ ಚೆನ್ನಾಗುತ್ತೆ. Cost just 550 rupees, free shipping ಇರುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದು ಸ್ಕ್ರೀನ್ ಶಾಟ್ ತೆಗೆದು ಕೆಳಗಡೆ ಕೊಟ್ಟಿರುವಂಥ ನಮ್ಮ ವಾಟ್ಸ್ಆ್ಯಪ್ ನಂಬರ್ಗೆ ಮೆಸೇಜ್ ಮಾಡಿ. ಸೊ ನೆಕ್ಸ್ಟ್ ಸೆಟ್ನಲ್ಲಿ ಸ್ವಲ್ಪ ಪ್ರಿಂಟ್ ಇರುವಂಥ ಕುರ್ತೀಸ್, ಸೇಮ್ ನೈರಾ ಕಟ್ಟೆನೆ. ಇದ್ರಗೂ ಕಲರ್ ಕಾಂಬಿನೇಷನ್ಗಳು ತುಂಬಾ ಚೆನ್ನಾಗಿದೆ. ಅಂಡ್ ಇದು ಪ್ಯೂರ್ ಕಾಟನ್, ಅಂದ್ರೆ ಶ್ರಿಂಕ್ ಆಗಲ್ಲ ಮೆಟೀರಿಯಲ್. ಮೇಲೆ ಇಕ್ಕತ್ ಪ್ರಿಂಟ್ ಇದೆ, ನೀವು ಅಬ್ಸರ್ವ್ ಮಾಡಿದ್ರೆ ಕುರ್ತಾ ಫುಲ್ ಬಾಡಿ ಇಕ್ಕತ್ ಪ್ರಿಂಟ್ ಬರುತ್ತೆ. ಅಂಡ್ ಲೆಂತ್ ವೈಸ್ ಉದ್ದ ಇದೆ, ತುಂಬಾ ಏನು ಶಾರ್ಟ್ ಕುರ್ತಾ ಅಲ್ಲ ಇದು, ಲಾಂಗ್ ಕುರ್ತಾಸನೆ. ಇದಕ್ಕೆ ಮುಂದೆ ಮತ್ತೆ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ಇದಕ್ಕೆ ಸ್ಲೀವ್ಸ್ ಕೊಟ್ಟಿರಲ್ಲ, ಸ್ಲೀವ್ಸ್ಗೂ ಎಂಬ್ರಾಯ್ಡ್ರಿ, ಹಾಗೆ ಸೈಡ್ ಸ್ಲಿಟ್ಗೂ ಎಂಬ್ರಾಯ್ಡ್ರಿ ಬರುತ್ತೆ. ಇದ್ರದ್ದು ಕಾಸ್ಟ್ ಕೂಡ ನಿಮಗೆ 550 ರುಪೀಸ್, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೀವು ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ಇದು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಸೈಜ್ ಅವೈಲೇಬಲ್ ಇರೋದು XXL ಮಾತ್ರನೇ ಇರೋದು. ಫಸ್ಟ್ ನಿಮಗೆ ತೋರಿಸಿರೋದು ಬಾಟಲ್ ಗ್ರೀನ್. ಸೊ ನಿಮಗೆ ಗೊತ್ತಾಗ್ತಿರ್ಬೋದು ಓವರ್ ಆಲ್ ಕುರ್ತಾ ಹೇಗೆ ಬರುತ್ತೆ ಅಂತ. ಇದೇ ಸೇಮ್ ಇಕ್ಕತ್ ಪ್ರಿಂಟ್ನಲ್ಲಿ ಬ್ಲ್ಯಾಕ್ ಕಲರ್ನಲ್ಲಿ ಇದೆ, ತುಂಬ ಚೆನ್ನಾಗಿದೆ ಕುರ್ತಾಸ್ ಮಾತ್ರ. ಸೊ ಇದು ಇರೋದು XXL size. ಈ ಥರ ಬರುತ್ತೆ ನಿಮಗೆ ಕುರ್ತಾ. ನೆಕ್ಸ್ಟ್ ಇರೋಂಥದ್ದು ಡಾರ್ಕ್ ಬ್ಲೂ. ಡಾರ್ಕ್ ಬ್ಲೂ ಮೇಲೆ ಇಕ್ಕತ್ ಪ್ರಿಂಟ್ಸ್, ಸೇಮ್ ಪ್ಯಾಟ್ರನ್. ಮುಂದೆ ಯೋಕ್ ಪಾರ್ಟಲ್ಲಿ ವರ್ಕ್ ಬರುತ್ತೆ, ಹಾಗೆ ಸ್ಲೀವ್ಸ್ಗೂ ವರ್ಕ್ ಬರುತ್ತೆ, ಮತ್ತೆ ಸ್ಲಿಟ್ಗೂ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ಈಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ Nyra Cut Kurtis ಎಲ್ಲಾನು. ಎಲ್ಲ ಅವೈಲೇಬಲ್ ಇರೋದು ಸೈಜ್ XXL ಮಾತ್ರನೇ. Cost 550 rupees, free shipping ಇರುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಹಾಗೆ ನೀವು ನಮ್ಮ ಜ್ಯುವೆಲ್ರೀಸ್, ಡ್ರೆಸ್ ಮೆಟೀರಿಯಲ್ಸ್, ಕುರ್ತಾಸ್ ಬೇರೆ ಬೇರೆ ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ನಮ್ಮ ವೆಬ್ಸೈಟ್ www.aartha.in ನೀವು ಲಾಗಿನ್ ಆಗಿ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ನಮ್ಮ ಹತ್ರ COD options ಇರಲ್ಲ, Cash on Delivery ಇಲ್ಲ. ಫಸ್ಟೇ ನೀವು ಪೇಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಡೇ ನಿಮ್ಮ ಪ್ರಾಡಕ್ಟ್ ಶಿಪ್ ಆಗುತ್ತೆ.
ಹಾಗೆ ನಾವು ನಿಮಗೆ ಶಿಪ್ ಮಾಡೋದು ಇಂಡಿಯಾ ಪೋಸ್ಟ್ನಲ್ಲಿ. ಸೊ ನಿಮಗೆ ನೆಕ್ಸ್ಟ್ ಡೇನೆ ಡೆಲಿವರಿ ಆಗುತ್ತೆ ಅಂತ ಗ್ಯಾರಂಟಿ ಕೊಡೋಕ್ಕೆ ಆಗಲ್ಲ. ಸೊ ನೀವು ಒಂದು 2-3 ದಿನ ಕಾಯಬೇಕಾಗುತ್ತೆ. ಯಾಕೆಂದರೆ ನಾವು ಬೇರೆ ಯಾವುದು ಕೊರಿಯರ್ ಸರ್ವಿಸ್ ಯೂಸ್ ಮಾಡ್ತಿಲ್ಲ, ನಾವು ಯೂಸ್ ಮಾಡೋದು ಇಂಡಿಯಾ ಪೋಸ್ಟ್ ಮಾತ್ರನೇ. ಯಾಕೆಂದರೆ ತುಂಬ ಜನ ನಾವು ಕಳಿಸ್ತಿದ್ದಂಗೆ ಅವತ್ತೇ ನಮ್ಗೆ ಇನ್ನೂ ಡೆಲಿವರಿ ಆಗಿಲ್ಲ, ನೆಕ್ಸ್ಟ್ ಡೇ ಡೆಲಿವರಿ ಆಗಿಲ್ಲ ಅಂತ ಹೇಳಿರ್ತಾರೆ. ಆ್ಯಂಡ್ ನಾನು ಪ್ರತಿಯೊಬ್ಬರಿಗೂ ಯೂಶಲಿ ಟ್ರ್ಯಾಕಿಂಗ್ ಡೀಟೇಲ್ಸ್ನ ಕಳಿಸ್ಬಿಡ್ತೀನಿ. ಸೊ ನೀವು ಟ್ರ್ಯಾಕ್ ಮಾಡಿಕೊಂಡು ಚೆಕ್ ಮಾಡ್ಕೋಬೋದು. ಹಾಗೆ ಬೈ ಚಾನ್ಸ್ ಇನ್ನೂ ಒಂದು ಹೇಳಿರ್ತೀನಿ, ಅಪಾರ್ಟ್ಮೆಂಟಲ್ಲಿ ವಿಲ್ಲಾಸ್ನಲ್ಲಿ ಇರೋರಿಗೆ ಸೆಕ್ಯೂರಿಟಿ ಹತ್ರ ಅವರು ಕೊಟ್ಬಿಟ್ಟು ಹೋಗಿರ್ತಾರೆ, ನೀವು ಅವೈಲೇಬಲ್ ಇಲ್ಲ ಅಂದರೆ. ತುಂಬ ಜನ ಒಂದು ವಾರ 2 ವಾರ ಆದಮೇಲೆ ನಮ್ಗಿನ್ನೂ ಪಾರ್ಸಲೇ ಬಂದಿಲ್ಲ ಅಂತಾರೆ. ಸೊ ನಾನು ಮತ್ತೆ ಅದನ್ನು ಟ್ರ್ಯಾಕ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನೀವು ನಿಮ್ಮ ಸೆಕ್ಯೂರಿಟಿ ಹತ್ರನೂ ಒಂದ್ಸಲ ಕೇಳಿ, ಅವರು ಕೊಟ್ಟಿಲ್ಲ ಅಂದರೆ ಮಾತ್ರ ಆ್ಯಂಡ್ ಟ್ರ್ಯಾಕಿಂಗಲ್ಲಿ ಇನ್ನೂ ಬಂದಿಲ್ಲ ಅಂದರೆ ಮಾತ್ರ ನನಗೆ ಮೆಸೇಜ್ ಮಾಡಿ. ಯಾಕೆಂದರೆ ತುಂಬ ಆರ್ಡರ್ಸ್ ಇದ್ದಾಗ ನಾವು ಟ್ರ್ಯಾಕ್ ಮಾಡಿ ನಿಮಗೆ ಒಂದೊಂದು ಹೇಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಇದು ನನ್ನ ರಿಕ್ವೆಸ್ಟ್ ಅಷ್ಟೇ ನಿಮ್ಗಳ ಹತ್ರ. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಗೆ ಯಾವ್ದಾರು ಇಷ್ಟ ಇದ್ದರೆ ಪರ್ಚೇಸ್ ಮಾಡೋದನ್ನ ಮಿಸ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಕೀಪ್ ಶಾಪಿಂಗ್.